ಈ ಹಣವನ್ನ ಕಳ್ಕೊಂಡ್ರೆ ಮತ್ತೆ ನಾವು ಸಂಪಾದನೆ ಮಾಡಬಹುದು, ಆದರೆ ಕಳೆದು ಹೋದ ಆ ಒಂದು ಕ್ಷಣವನ್ನ ನಾವು ಯಾವತ್ತೂ ಕೂಡ ಮರಳಿ ತರೋಕೆ ಸಾಧ್ಯನೇ ಇಲ್ಲ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Santhosh Jaishankar. ಸ್ನೇಹಿತರೆ, ಈ ಸಮಯ ಅಂದ್ರೆ ನಮ್ಮ ಜೀವನದ ಉಸಿರಿದ್ದಂತೆ, ಅಂದ್ರೆ ಜೀವನದ ಉಸಿರು. ಈ ಹಣವನ್ನ ಕಳ್ಕೊಂಡ್ರೆ ಮತ್ತೆ ನಾವು ಸಂಪಾದನೆ ಮಾಡಬಹುದು, ಆದರೆ ಕಳೆದು ಹೋದ ಆ ಒಂದು ಕ್ಷಣವನ್ನ ನಾವು ಯಾವತ್ತೂ ಕೂಡ ಮರಳಿ ತರೋಕೆ ಸಾಧ್ಯನೇ ಇಲ್ಲ. ನಿಜ ಅಲ್ವಾ? ನೋಡಿ, ಆ ಒಂದು ಕ್ಷಣ ವ್ಯರ್ಥ ಮಾಡಿದ್ರೆ ಒಂದು ಕನಸು ದೂರ ಆಗುತ್ತೆ. ಒಂದು ದಿನ ನಿರ್ಲಕ್ಷ್ಯ ಮಾಡಿದ್ರೆ ಒಂದು ಅವಕಾಶ ಕಳೆದು ಹೋಗುತ್ತೆ ಸ್ನೇಹಿತರೆ. ಇಂದು ನೀವು ಸಮಯವನ್ನ ಸರಿಯಾಗಿ ಬಳಸಿದ್ರೆ ಆದ್ರೆ ನಾಳೆ ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳು, ಹಾಗೆ ನಿಮ್ಮ ಯಶಸ್ಸು ನಿಮಗೆ ಸೆಲ್ಯೂಟ್ ಮಾಡುತ್ತೆ ಸ್ನೇಹಿತರೆ. ಆದ್ರೆ ಈ ಸಮಯವನ್ನ ವ್ಯರ್ಥ ಮಾಡಿದ್ರೆ ಜೀವನದಲ್ಲಿ, ಅಂದ್ರೆ ನಮ್ಮ ಜೀವನದ ಕೊನೆಯಲ್ಲಿ ನಮ್ಮ ಕೈಲಿ ಉಳಿಯೋದು ಕೇವಲ ಪಶ್ಚಾತ್ತಾಪ ಒಂದೇ, ಆಮೇಲೆ ಏನೂ ಮಾಡಕ್ ಸಾಧ್ಯನೇ ಇಲ್ಲ. ಆದ್ದರಿಂದ ಸ್ನೇಹಿತರೆ, ಸಮಯವನ್ನ ಸ್ನೇಹಿತನಂತೆ ನೋಡ್ಬೇಕು, ಅದನ್ನ ಗೌರವಿಸ್ಬೇಕು, ಚೆನ್ನಾಗಿ ಬಳಸ್ಕೋಬೇಕು ಅಷ್ಟೇ ಸ್ನೇಹಿತರೆ. ಇಂದು ನಿಮ್ಮ ಹೋರಾಟ, ನಾಳೆ ನಿಮ್ಮ ಗೆಲುವು. ಸಮಯ ನಮ್ಮ ದೇವರು. ನಾನು ನಿಮ್ಮ ಪ್ರೀತಿಯ Santhosh Jaishankar. ಈ ವಿಡಿಯೋ ನಿಮಗೆ ಇಷ್ಟ ಆಗೇ ಆಗಿರುತ್ತೆ ಸ್ನೇಹಿತರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.